ಈ ಎರಡೂ ಬಣಗಳಲ್ಲಿರೋ ನಾಯಕರು ಮುಂದಿನ ದಿನಗಳಲ್ಲಿ ಹೀಗೆ ಮುಂದುವರಿತಾರೆ, ಮುಂದುವರಿಯಲ್ಲ ಅಥವಾ ಸಮಾಧಾನಗೊಳ್ತಾರೆ ಅನ್ನೋ ಯಾವ ಕ್ಲಾರಿಟಿನೂ ಈಗ ಸದ್ಯಕ್ಕಂತೂ ಇಲ್ಲ. ಈಗ ರಾಜ್ಯಾಧ್ಯಕ್ಷರ ಸ್ಥಾನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತಾರೆ, ಯಾವುದೇ ಚೇಂಜಸ್ ಮಾಡೋದಿಲ್ಲ ಅಂದರೆ ಯತ್ನಾಳ್ ಬಣನೂ ಸುಮ್ಮನೆ ಇರೋದಿಲ್ಲ. ಅಟ್ the same time ಕುರ್ಚಿ ಏನಾದರೂ ಅಳ್ಳಾಡಿಸೋ ಪ್ರಯತ್ನ ಹೈಕಮಾಂಡ್ ಮಾಡ್ತು ಅಂತ ಹೇಳಿದ್ರೆ ವಿಜಯೇಂದ್ರ, BSY ಕೂಡ ಸುಮ್ಮನೆ ಇರೋದಿಲ್ಲ. ಬಟ್ ಹೈಕಮಾಂಡ್ನ ಈ ನಡೆ ಈ ಎರಡೂ ಬಣಗಳ ಒಳಗಡೆ ಏನು ಮಾತುಕತೆ ಆಗ್ತಾ ಇದೆ ಪ್ರಶಾಂತ್? ಏನು ಮಾತಾಡ್ತಿಲ್ಲ ಹೈಕಮಾಂಡ್, ಏನು ಚೇಂಜಸ್ ಮಾಡ್ತಿಲ್ಲ, ಅವರೇ ರಾಜ್ಯಾಧ್ಯಕ್ಷರು ಇರ್ತಾರೆ ಅಂತಾನೂ ಹೇಳ್ತಿಲ್ಲ, ಬದಲಾವಣೆ ಮಾಡ್ತೀವಿ ಅಂತಾನೂ ಹೇಳ್ತಿಲ್ಲ.
ನೋಡಿ, ಅದು ವಿಜೇಂದ್ರರನ್ನ ನರ್ವಸ್ ಮಾಡ್ತಾ ಇದೆ ಅಂತ ನಂಗೆ ಅನಿಸುತ್ತೆ.
ಓಕೆ.
ಯತ್ನಾಳ್ರಿಗೆ ನೋಟಿಸ್ ಕೊಟ್ಟಾಗ ವಿಜೇಂದ್ರ ಸ್ವಲ್ಪ ಆತ್ಮವಿಶ್ವಾಸದಲ್ಲಿದ್ದರು. ಇನ್ನು ಯತ್ನಾಳ್ರಿಗೆ ನೋಟಿಸ್ ಕೊಟ್ಟರು ಉಚ್ಚಾಟನೆ ಮಾಡ್ತಾರೆ ಅನ್ನುವ ಸುದ್ದಿಗಳು ಹೈಕಮಾಂಡ್ ಮೂಲಗಳಿಂದ ಬಂದವು. ಈಗ ನನ್ನನ್ನೇ ಕಂಟಿನ್ಯೂ ಮಾಡಿಬಿಡ್ತಾರೆ ಅನ್ನುವ ಆತ್ಮವಿಶ್ವಾಸದಲ್ಲಿ ಬಂದರು. ಆದರೆ ದಿನ ಕಳೀತಾ ಇದ್ದಂತೆ ಯಡಿಯೂರಪ್ಪನವರ ಬಣ ಮತ್ತು ವಿಜೇಂದ್ರ ಕೂಡ ನಾನು ಡೆಸ್ಪ್ರೇಟ್ ಹಂತಕ್ಕೆ ಹೋಗಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ, ಬಟ್ ನರ್ವಸ್ ಅಂತೂ ನಿಶ್ಚಿತವಾಗಿ ಆಗಿದ್ದಾರೆ. ತಡ ಯಾಕೆ ಆಗ್ತಾ ಇದೆ? ಇವರನ್ನೇ ಮುಂದುವರಿಸೋದಾದರೆ ತಡ ಯಾಕೆ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಪ್ರಶ್ನೆ.
Right.
ಅದರ ಅರ್ಥ ಯತ್ನಾಳ್ರನ್ನ ಏನೋ ಕಟ್ ತಂದು ಇಲ್ಲಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತಕ್ಕಂಥದ್ದಲ್ಲ. ಆದರೆ ಯತ್ನಾಳ್ರನ್ನ ಹೊರಗೆ ಉಚ್ಚಾಟನೆ ಕೂಡ ಇವರೆಲ್ಲರೂ ಅಂದುಕೊಂಡಂತೆ ಮಾಡದೆ ವಿಜೇಂದ್ರರನ್ನು ಕೂಡ ಅವರ ಹೆಸರನ್ನು ರ್ಯಾಟಿಫೈ ಮಾಡ್ತಕ್ಕಂಥ ಕೆಲಸ ಏನಾಗಬೇಕು ಅಧಿಕೃತವಾಗಿ, ಅದು ಕೂಡ ಮಾಡದೇ ಇರೋದು ಕುತೂಹಲವನ್ನು, ಕೌತುಕವನ್ನು ಮತ್ತು ಎರಡೂ ಬಣಗಳ ತಳಮಳವನ್ನು ಹೆಚ್ಚಿದೆ ಅಂತ ಅನಿಸುತ್ತೆ.
How you see BJP's future ಮುಂದಕ್ಕೆ
ಪುನಃ ಹಿಂಗೆ ಆಗತ್ತೆ ಅಂತಕ್ಕಂಥದ್ದು ಹೇಳೋಕ್ಕಾಗಲ್ಲ.
ರಾಜ್ಯದ್ದು? ಹಾಂ,
ನೋಡಿ, ಅನೇಕ ಬಾರಿ ಬೈ ಡಿಫಾಲ್ಟ್ ವಿರೋಧ ಪಕ್ಷಗಳಲ್ಲಿದ್ದವರು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಒಂದು BJP ನೆನಪಿನಲ್ಲಿ ಇಟ್ಕೊಳ್ಬೇಕಾಗತ್ತೆ, ಯಡಿಯೂರಪ್ಪನವರಂಥ ಒಂದು ಸ್ಟ್ರಾಂಗ್ ನಾಯಕತ್ವ, ವಚನಭ್ರಷ್ಟತೆ ಇವೆಲ್ಲವೂ ಇದ್ದಾಗ 2008ರಲ್ಲಿ BJP ತಲುಪಿದ್ದು 110. ನರೇಂದ್ರ ಮೋದಿ ನಾಯಕತ್ವ, ಯಡಿಯೂರಪ್ಪನವರು, ಲಿಂಗಾಯತ ಕನ್ಸಾಲಿಡೇಷನ್ ಇವೆಲ್ಲವೂ ಇದ್ದಾಗ 2018ರಲ್ಲಿ BJP ತಲುಪಿದ್ದು 104.
100.
ಹೀಗಾಗಿ ನಾವು ಜಗಳ ಆಡ್ತಾ ಇರ್ತೀವಿ, ಜನ ನಮ್ಮನ್ನು ಅಧಿಕಾರಕ್ಕೆ ತಂದು ಕೂಡಿಸ್ತಾರೆ ಅಂತಕ್ಕಂಥದ್ದೇನಾದರೂ BJP ಎರಡೂ ಬಣಗಳ ನಾಯಕರು ಅಂದ್ಕೊಂಡಿದ್ರೆ they are taking people for granted ಅಂತ ಅನಿಸುತ್ತೆ.
Right.
ನೀವು ಹಿಂಗೆ ಆಗತ್ತೆ ಇದಮಿತ್ತಮ್ ಅಂತಕ್ಕಂಥದ್ದು ನಾನು 2028ರ ಬಗ್ಗೆ ಈಗ ಭಾಷ್ಯ ಹೇಳೋಕ್ಕಾಗಲ್ಲ. ಆದರೆ ಒಂದಂತೂ ನಿಜ, ಸರ್ಕಾರದಲ್ಲಿದ್ದಾಗ ಕರ್ನಾಟಕದ ರಾಜಕಾರಣದಲ್ಲಿ ಎಲ್ಲ ಆಡಳಿತ ಪಕ್ಷಗಳಲ್ಲೂ ಕಿತ್ಕೊಂಡು ಜಗಳ ಆಡಿವೆ. ವಿರೋಧ ಪಕ್ಷಗಳಲ್ಲಿದ್ದಾಗ ಈ ಪರಿಯ ಜಗಳ ನನಗೆ ನೆನಪಿಲ್ಲ, ಇದು ಮೊದಲ ಬಾರಿ.
ಅಟ್ the same ಟೈಮ್ ಜನ ನೋಡೋದು ಸ್ಟೇಬಲ್ ಪಾರ್ಟಿ ಯಾರಿದ್ದಾರೆ, ಯಾವ ಪಕ್ಷದ ನಾಯಕರು ನಾಯಕತ್ವ ಕೊಡಬಹುದು ಅಂತ.
ಇದೇ ಜಗಳದಿಂದ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅವಸಾನನೇ ಕಾಣಲಿಲ್ವಾ?
ರೈಟ್, ಬಿಜೆಪಿನ ಆ ಮಟ್ಟಕ್ಕೆ ತಗೊಂಡು ಹೋಗದೇ ಇರಲಿ, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಧನ್ಯವಾದ ಪ್ರಶಾಂತ್.
Thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.